Chikkaballapur, ಬೆಂಗಳೂರಲ್ಲಿ ಪ್ರಧಾನಿ ಮೋದಿ ಅಬ್ಬರ. ಬಿಜೆಪಿ ಅಭ್ಯರ್ಥಿಗಳ ಪರ ಭರ್ಜರಿ ಪ್ರಚಾರ. ಬೆಂಗಳೂರು ಜಲ ಸಂಕಷ್ಟ, ಬಾಂಬ್ ಸ್ಫೋಟ ಕೆದಕಿದ ನಮೋ. ಚೊಂಬು ಹಿಡಿದು ಬೀದಿಗಿಳಿದ ಕಾಂಗ್ರೆಸ್ ನಾಯಕರು. ಪ್ರಧಾನಿ ಮೋದಿಯಿಂದ ಅನ್ಯಾಯ ಎಂದು ಆಕ್ರೋಶ. ಕರುನಾಡಿಗೆ ನಿಮ್ಮ ಕೊಡುಗೆ ಏನು ಅಂತ ಪ್ರಶ್ನೆಗಳ ಸುರಿಮಳೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಕಾಂಗ್ರೆಸ್ ನಾಯಕರ ರೌಂಡ್ಸ್. ಕೆಆರ್ಪೇಟೆಯಲ್ಲಿ ಸ್ಟಾರ್ ಚಂದ್ರು ಪರ ಮತಬೇಟೆ. ಕೇಸರಿ ದಳದ ವಿರುದ್ಧ ಸಿಎಂ ಡಿಸಿಎಂ ವಾಕ್ ಪ್ರಹಾರ. ನೇಹಾ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಮುಂದುವರೆದ ಪ್ರತಿಭಟನೆ. ಪ್ರೀತಿ ಮಾತು ವಿಷಾದ ವ್ಯಕ್ತಪಡಿಸಿದ ಪರಮೇಶ್ವರ್. ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಎಂದು ಕೇಸರಿ ಕೆಂಡ. ಬೆಂದು ಹೋಗಿದ್ದ ಬೆಂದ ಕಾಳೂರಿಗೆ ಕರುಣೆ ತೋರಿದ ವರುಣ. ರಾಜ್ಯದಲ್ಲಿ ವರುಣಾರ್ಭಟಕ್ಕೆ ಇಬ್ಬರ ಮರಣ. ಇನ್ನು 2 ದಿನ ಮಳೆಯ ಮುನ್ಸೂಚನೆ ನೀಡಿದ ಹವಾಮಾನ ಇಲಾಖೆ.